ನನ್ನ ಹೆಸರು ಸೀತಾ. ನಮ್ಮದು ಒಂದು ಮಧ್ಯಮ ವರ್ಗದ ಕುಟುಂಬ. ನಮ್ಮ ಅತ್ತೆಗೆ ಇಬ್ಬರು ಗಂಡು ಮಕ್ಕಳು ಮತ್ತು ಒಬ್ಬಳು ಹೆಣ್ಣು ಮಗಳು. ನನ್ನ ಗಂಡ ಆ ಮನೆಯ ಹಿರಿಮಗ. ಅವರು ಸರ್ಕಾರಿ ಆಫೀಸಿನಲ್ಲಿ ಒಂದು ಚಿಕ್ಕ ಹುದ್ದೆಯಲ್ಲಿದ್ದರು. ನನ್ನ ನಾದಿನಿ ಚಿಕ್ಕವಳಾಗಿದ್ದರಿಂದ ಇನ್ನೂ ಕಾಲೇಜಿನಲ್ಲಿ PUC ಓದುತ್ತಿದ್ದಳು. ಇನ್ನು ನನ್ನ ಗಂಡನ ತಮ್ಮ ಸ್ವಂತ ಬಿಸ್ನೆಸ್ ಮಾಡುತ್ತಿದ್ದರು. ಅವರಿಗೆ ಇಬ್ಬರು ಮುದ್ದಾದ ಗಂಡು ಮಕ್ಕಳಿದ್ದರು. ನಾವೆಲ್ಲ ಒಟ್ಟಿಗೆ ಒಂದೇ ಮನೆಯಲ್ಲಿ ವಾಸವಿದ್ದೆವು. ನಮ್ಮ ಮದುವೆಯಾಗಿ 5 ವರ್ಷವಾಗಿತ್ತು. ನಮಗೆ ಒಬ್ಬ ಮಗಳೂ ಕೂಡ ಇದ್ದಳು. ಮಗಳು ಹುಟ್ಟಿ 4 ವರ್ಷವಾದರೂ ಮತ್ತೆ ನಾನು ಗರ್ಭ ಧರಿಸಲೇ ಇಲ್ಲ. ಮನೆಯಲ್ಲಿ ಅತ್ತೆ ಮಾವ ತಮಗೆ ಗಂಡು ಮೊಮ್ಮಗು ಬೇಕೆಂದು ಹೇಳುತ್ತಲೇ ಇದ್ದರು. ಅತ್ತೆಯಂತೂ ಇದೇ ವಿಷಯಕ್ಕೆ ಆಗಾಗ ತಮ್ಮ ಮಾತಿನಿಂದ ನನ್ನನ್ನು ಚುಚ್ಚುತ್ತಲೇ ಇದ್ದರು. ನಿನ್ನ ಓರಗಿತ್ತಿ ಗೀತಾಳನ್ನು ನೋಡು, ಅವಳ ಮದುವೆಯಾಗಿ ಈಗ 4 ವರ್ಷವಾಗಿದೆ. ಆಗಲೇ ಅವಳು ನಮಗೆ ಇಬ್ಬರು ಗಂಡು ಮೊಮ್ಮಕ್ಕಳನ್ನು ಹೆತ್ತುಕೊಟ್ಟಿದ್ದಾಳೆ. ನೀನೂ ಇದ್ದೀಯಾ, ನಿನಗೆ ಮದುವೆಯಾಗಿ 5 ವರ್ಷವಾದರೂ ಒಂದು ಗಂಡು ಮಗುವನ್ನು ಕೊಡಲು ಸಾಧ್ಯವಾಗಿಲ್ಲ ನಿನ್ನ ಕೈಯಲ್ಲಿ. ಇನ್ನೇಕೆ ಬೇಕು ನಿನ್ನಂಥ sose? ನಮ್ಮ ಇಡೀ ವಂಶದಲ್ಲೇ ನಿನ್ನ ಹಾಗೆ ಯಾರೂ ಇಲ್ಲಪ್ಪ, ನೀನೊಬ್ಬಳೇ ಹೀಗಿರೋದು. ನಿನ್ನನ್ನು ಏನಂತ ನಮ್ಮ ಮನೆಯ ಹಿರಿ sose ಮಾಡಿಕೊಂಡೆವೋ ಏನೋ. ನಿನ್ನನ್ನು ಮನೆಯಲ್ಲಿ ಇಟ್ಟುಕೊಂಡಿರುವುದು ಸಹ ದಂಡ. ನೀನು ಬರೀ ಮುಸುರೆ ತಿಕ್ಕೋಕೆ ಅಷ್ಟೇ ಲಾಯಕ್ಕು. ನೀನು ಈ ಮನೆಯಲ್ಲಿ ಇದ್ದರೂ ಅಷ್ಟೇ, ಹೋದರೂ ಅಷ್ಟೇ, ನೀನು ಲೆಕ್ಕಕ್ಕೇ ಇಲ್ಲ. ನಾವು ಎಲ್ಲರ ಎದುರಿಗೆ ತಲೆ ತಗ್ಗಿಸುವಂತೆ ಮಾಡಿಬಿಟ್ಟಿದ್ದೀಯಾ ನೀನು ಎಂದು ದಿನ ಬೆಳಗಾದರೆ ಬೈಯುತ್ತಲೇ ಇರುತ್ತಿದ್ದರು. ಅತ್ತೆ ಹೇಗೋ ಎದುರೆದುರಿಗೆ ಬೈದು ಬಿಡ್ತಿದ್ರು. ಆದರೆ ಮಾವನದ್ದು ಸ್ವಲ್ಪ ಬೇರೆ ಥರ. ಅವರು ಯಾವ ವಿಷಯಕ್ಕೆ ಬೈತಿದ್ದಾರೆ ಅನ್ನೋದೇ ತಿಳಿತಿರಲಿಲ್ಲ. ಗಂಡು ಮಗು ಆಗಿಲ್ಲ ಅಂತ ನೇರವಾಗಿ ಬೈಯದೆ, ನಿನಗೆ ಮನೆ ನಡೆಸೋದು ಹೇಗೆ ಅಂತಾನೆ ಗೊತ್ತಿಲ್ಲ, ಹೊರಗಡೆ ಹೋಗಿ ಏನಾದರೂ ತೆಗೆದುಕೊಂಡು ಬಾ ಅಂದರೆ ಇನ್ನೇನನ್ನಾದರೂ ತೆಗೆದುಕೊಂಡು ಬರ್ತೀಯಾ? ನಿಮ್ಮ ಅಪ್ಪ ಅಮ್ಮ ನಿನಗೆ ಏನೂ ಕಲಿಸಿಲ್ವಾ? ಇದನ್ನೇನಾ ಅವರು ಮದುವೆಗೆ ಮುಂಚೆ ನಿಂಗೆ ಹೇಳಿಕೊಟ್ಟಿರೋದು? ಅಡಿಗೆ ಕೂಡ ನಿಂಗೆ ನೆಟ್ಟಗೆ ಮಾಡೋಕೆ ಬರಲ್ಲ, ಅದೇನು ಅಂತ ಸಾಂಬಾರು ಮಾಡ್ತೀಯೋ ಏನೋ, ಇದನ್ನು ತಿನ್ನೋದಾದರೂ ಹೇಗೆ? ಹೀಗೆ ಅವರು ಸಾಂಬಾರು ದಪ್ಪನಾಗಿ ಮಾಡಿದರೆ ಇಷ್ಟು ದಪ್ಪವಾಗಿ ಯಾರಾದರೂ ಮಾಡ್ತಾರಾ ಅಂತಿದ್ರು. ಅದೇ ತಿಳಿ ಸಾರು ಮಾಡಿದರೆ ಇಷ್ಟೊಂದು ನೀರು ಥರ ಮಾಡಿದರೆ ಹೇಗೆ ಊಟ ಮಾಡೋದು, ಇದರಲ್ಲಿ ಅನ್ನನಾದರೂ ಹೇಗೆ ಕಲಸೋದು, ಇದರ ಬದಲು ಒಂದು ಚೊಂಬು ನೀರು ಕೊಟ್ಟಿದ್ರೂ ಆಗ್ತಿತ್ತು ಅಂತ ಬೈತಿದ್ರು. ಆದರೆ ಬೈತಾ ಬೈತಾನೆ 2 ಸಲ ತಾಟು ತುಂಬ ಅನ್ನ ಹಾಕಿಸಿಕೊಂಡು ತಿಂತಿದ್ರು. ನನ್ನ ಓರಗಿತ್ತಿ ಗಂಡು ಮಕ್ಕಳಿಗೆ ಜನ್ಮ ನೀಡಿದ್ದಾಳೆ ಅನ್ನೋ ಕಾರಣಕ್ಕೆ ಅವಳಿಗೆ ಯಾವುದೇ ರೀತಿಯ ಮನೆ ಕೆಲಸವನ್ನು ಮಾಡಲು ಅತ್ತೆ ಮಾವ ಬಿಡುತ್ತಿರಲಿಲ್ಲ. ಮನೆಯಲ್ಲಿ ಎಲ್ಲ ಕೆಲಸವನ್ನು ನಾನೊಬ್ಬಳೇ ಮಾಡಬೇಕಿತ್ತು. ಗೀತಾಗೆ ಇಬ್ಬರು ಮಕ್ಕಳನ್ನು ನೋಡ್ಕೊಳ್ಳೋಕೆ ಕಷ್ಟ ಆಗುತ್ತೆ, ಹೆಂಗೂ ಪುಟ್ಟಿ ಶಾಲೆಗೆ ಹೋಗ್ತಾಳೆ, ನಿಂಗೆ ಏನು ಕೆಲಸ ಇರಲ್ಲ ಮನೆಯಲ್ಲಿ, ಅದಕ್ಕೆ ನೀನೇ ಮನೆ ಕೆಲಸ ಮಾಡು ಅಂತ ಅಡುಗೆ ಕೆಲಸ, ಮನೆ ಕ್ಲೀನ್ ಮಾಡೋದು, ಬಟ್ಟೆ ತೊಳೆಯೋದು, ಪಾತ್ರೆ ತೊಳೆಯೋದು ಎಲ್ಲ ಒಬ್ಬಳೇ ಮಾಡಬೇಕಿತ್ತು. ಅವರ ಕಣ್ಣಿಗೆ ನನ್ನ ಓರಗಿತ್ತಿ ಏನು ತಪ್ಪು ಮಾಡಿದ್ರೂ ಕಾಣುತ್ತಿರಲಿಲ್ಲ. ಆಕೆ ಅಡುಗೆ ಮನೆಯಲ್ಲಿ ಏನನ್ನಾದರೂ ಚೆಲ್ಲಿದರೆ ಅಥವಾ ವೇಸ್ಟ್ ಮಾಡಿದರೆ ಏನೂ ಹೇಳುತ್ತಿರಲಿಲ್ಲ.
ಅದೇ ನಾನು ಕೆಲಸ ಮಾಡುವಾಗ ಅಪ್ಪಿತಪ್ಪಿ ಏನಾದರೂ ಕೈ ತಪ್ಪಿ ಬಿದ್ದರೂ ಕೂಡ ನನ್ನ ಅತ್ತೆ ಎಲ್ಲಿದ್ದರೂ ಓಡಿ ಬಂದು, ಈ ರೀತಿ ಹಾಳು ಮಾಡೋಕ್ಕೆ ಇದನ್ನೇನು ನಿಮ್ಮ ಅಪ್ಪನ ಮನೆಯಿಂದ ತಂದಿದ್ದೀಯಾ ಏನು ಎಂದು ಬೈತಿದ್ರು. ನನಗೆ ಬೈಯದೇ ಹೋದರೆ ಅವರಿಗೆ ಸಮಾಧಾನವೇ ಆಗುತ್ತಿರಲಿಲ್ಲ. ಅಷ್ಟೂ ಸಾಲದಂತೆ ನಮ್ಮ ಅತ್ತೆ ಮಾವ ಯಾವಾಗೂ ಆ ಗಂಡು ಮಕ್ಕಳನ್ನು ಎತ್ತಿ ಆಡಿಸುವುದರಲ್ಲೇ ತಮ್ಮ ಸಮಯವನ್ನು ಕಳೀತಿದ್ರು. ನನ್ನ ಮಗಳನ್ನು ಒಂದು ದಿನವೂ ಕೂಡ ಎತ್ತಿ ಆಡಿಸುತ್ತಿರಲಿಲ್ಲ. ನನ್ನ ನಾದಿನಿಯೂ ಕೂಡ ಅಷ್ಟೇ. ಆ ಮಕ್ಕಳನ್ನು ಎತ್ತಿಕೊಂಡು ಅವರ ಮನೆ ಇವರ ಮನೆ ಅಂತ ಎಲ್ಲ ಕಡೆ ಓಡಾಡುತ್ತಾ ಇರುತ್ತಿದ್ದಳು. ಎಲ್ಲಿಗಾದರೂ ಹೊರಗಡೆ ಹೋಗುವುದಿದ್ದರೆ ಅವರನ್ನೇ ಕರೆದುಕೊಂಡು ಹೋಗ್ತಿದ್ಲು. ಅವರಿಗೆ ಮುದ್ದು ಮಾಡಿ ಊಟ ತಿನ್ನಿಸ್ತಿದ್ಲು. ಆದರೆ ನನ್ನ ಮಗಳು ಅಳುತ್ತಿದ್ದರೂ ಕೂಡ ತಿರುಗಿ ನೋಡುತ್ತಿರಲಿಲ್ಲ. ನನ್ನ ಮಗಳು ಚಿಕ್ಕವಳಿದ್ದಾಗಲೂ ಕೂಡ ಅಷ್ಟೇ. ನಾನು ಅವಳು ಮಲಗಿದ ಮೇಲೆ ಸ್ನಾನಕ್ಕೆ ಹೋಗಬೇಕಿತ್ತು. ಇಲ್ಲದಿದ್ದರೆ ಅವಳನ್ನು ಬಾತ್ರೂಮ್ನಲ್ಲಿ ಇಟ್ಕೊಂಡೇ ಸ್ನಾನ ಮಾಡಬೇಕಿತ್ತು. ನನ್ನ ಅತ್ತೆ ಆಗಲಿ ನಾದಿನಿ ಆಗಲಿ ಯಾರೂ ಸಹ ನನ್ನ ಮಗಳನ್ನು ಎತ್ತಿಕೊಳ್ಳುತ್ತಿರಲಿಲ್ಲ. ಅದೇ ಏನಾದರೂ ಕೆಲಸ ಮಾಡುವುದಿದ್ದರೆ ಮಾತ್ರ ನನ್ನ ಮಗಳಿಗೆ ಹೇಳುತ್ತಿದ್ದರು. ಹೀಗೆ ಮನೆಯಲ್ಲಿ ಎಲ್ಲರೂ ಸಹ ನಮ್ಮನ್ನು ಕೀಳಾಗಿ ಕಾಲು ಕಸದಂತೆ ನೋಡುತ್ತಿದ್ದರು. ನನ್ನ ಗಂಡ ಕೂಡ ಈ ವಿಷಯದಲ್ಲಿ ಅಸಹಾಯಕರಾಗಿದ್ದರು. ಏಕೆಂದರೆ ಅವರಿಗೆ ಬರುತ್ತಿದ್ದುದು ಅಲ್ಪ ಸಂಬಳ. ಬಂದ ಹಣದಲ್ಲಿ ಅಲ್ಪ ಹಣವನ್ನು ತಮ್ಮ ಖರ್ಚಿಗೆ ಇಟ್ಟುಕೊಂಡು ಉಳಿದಿದ್ದನ್ನು ಅವರ ಅಮ್ಮನ ಕೈಗೆ ಕೊಡುತ್ತಿದ್ದರು. ನನಗಾಗಲಿ ಪುಟ್ಟಿಗಾಗಲಿ ಏನನ್ನೂ ತಂದುಕೊಡುವಷ್ಟು ಹಣ ಅವರ ಹತ್ತಿರ ಇರುತ್ತಿರಲಿಲ್ಲ. ಮನೆಗೆ ಕೂಡ ಅವರು ಕೊಡುತ್ತಿದ್ದ ಹಣ ಅವರ ತಮ್ಮನಿಗಿಂತ ಕಡಿಮೆಯೇ ಆಗಿತ್ತು. ಹಾಗಾಗಿ ಅವರ ತಮ್ಮ ಮತ್ತು ತಮ್ಮನ ಹೆಂಡತಿ ಮಕ್ಕಳಿಗೆ ಸಿಗುತ್ತಿದ್ದ ಪ್ರೀತಿ ಮತ್ತು ಗೌರವ ನಮಗೆ ಸಿಗುತ್ತಿರಲಿಲ್ಲ. ಇದೆಲ್ಲವನ್ನ ನೋಡಿ ನಾನು ಒಳಗೊಳಗೆ ನೊಂದು ಬೆಂದು ಹೋಗಿದ್ದೆ. ನನಗೆ ಮತ್ತು ನನ್ನ ಗಂಡನಿಗೆ ಪ್ರೀತಿ ತೋರದಿದ್ದರೂ ಪರವಾಗಿರುತ್ತಿರಲಿಲ್ಲ. ಆದರೆ ನಮ್ಮ ಪುಟ್ಟ ಮಗಳು ಮಾಡಿದ್ದ ತಪ್ಪಾದರೂ ಏನು? ಅವಳಿಗೆ ajjaajji ಜೊತೆ ಆಡಬೇಕು ಎಂದು ಆಸೆ ಇರುವುದಿಲ್ಲವೇ? ಅವರು ನನ್ನ ಮಗಳನ್ನು ಹತ್ತಿರ ಕೂಡ ಸೇರಿಸುತ್ತಿರಲಿಲ್ಲ. ಆದರೆ ಆ ಎರಡು ಮಕ್ಕಳನ್ನು ಮಾತ್ರ ಎತ್ತಿ ಮುದ್ದಾಡುತ್ತಿದ್ದರು. ಅವರನ್ನು ಕೆಳಗಿಳಿಸಿದರೆ ಎಲ್ಲಿ ಅವರಿಗೆ ನೋವಾಗುತ್ತೋ ಅಂತ ಅವರನ್ನು ಎಲ್ಲಿ ಹೋದರೂ ಹೊತ್ತುಕೊಂಡೇ ಹೋಗುತ್ತಿದ್ದರು. ಅವರು ಮಕ್ಕಳಿಗೆ ಮಾಡುತ್ತಿದ್ದ ಈ ಭೇದ ಭಾವವನ್ನು ನೋಡಿ ನೋಡಿ ನಾನು ಬೇಸತ್ತು ಹೋಗಿದ್ದೆ. ಹೀಗೆ ವರ್ಷಗಳು ಉರುಳಿದವು. ನಾವು ಹೇಗೋ ನಮ್ಮ ಮಗಳಿಗೋಸ್ಕರ ಎಲ್ಲವನ್ನೂ ಸಹಿಸಿಕೊಂಡು ಹೋಗುತ್ತಿದ್ದೆವು. ನನ್ನ ನಾದಿನಿ ಡಿಗ್ರಿ ಓದುತ್ತಿರುವಾಗ ಅವಳಿಗೆ ಒಂದು ಮದುವೆ ಸಂಬಂಧ ಬಂದಿತ್ತು. ಗಂಡಿನ ಕಡೆಯವರು ತುಂಬ ಶ್ರೀಮಂತರಾಗಿದ್ದರು. ಅವರಿಗೆ ನೋಡಲು ಸುಂದರವಾದ sose ಬೇಕಿತ್ತು ಅಷ್ಟೇ. ಅದನ್ನು ಬಿಟ್ಟು ಅವರಿಗೆ ಯಾವ ಅಪೇಕ್ಷೆಯೂ ಇರಲಿಲ್ಲ. ಹಾಗಾಗಿ ಹೇಗಾದರೂ ಸರಿ ನಮ್ಮ ಮಗಳ ಮದುವೆಯನ್ನು ಅವರ ಜೊತೆ ಮಾಡಲೇಬೇಕು ಎಂದು ಅತ್ತೆ ಮಾವ ನಿರ್ಧರಿಸಿದ್ದರು. ಗಂಡಿನ ಕಡೆಯವರು ನಾಳೆ ಅವಳನ್ನು ನೋಡಲು ಬರುವವರಿದ್ದರು. ಹಾಗಾಗಿ ನಾವು ಎಲ್ಲ ತಯಾರಿ ಮಾಡಿಕೊಂಡಿದ್ದೆವು. ಅವಳ ಸೀರೆಯನ್ನು ನಾನೇ ನೆರಿಗೆ ಮಾಡಿ ಇಸ್ತ್ರಿ ಮಾಡಿ ಇಟ್ಟಿದ್ದೆ. ಆದರೆ ನನ್ನ ನಾದಿನಿಯನ್ನು ಕಂಡರೆ ನನ್ನ ಓರಗಿತ್ತಿಗೆ ಅಷ್ಟಾಗಿ ಇಷ್ಟ ಆಗುತ್ತಿರಲಿಲ್ಲ. ಅತ್ತೆ ಎದುರು ಅವಳ ಜೊತೆ ಚೆನ್ನಾಗಿಯೇ ಮಾತನಾಡಿದರೂ ಒಳಗೊಳಗೆ ಅವಳ ಮೇಲೆ ದ್ವೇಷವಿತ್ತು.
ಹೇಗಾದರೂ ಮಾಡಿ ಈ ಸಂಬಂಧವನ್ನ ಕೂಡಿ ಬರದಂತೆ ಮಾಡಬೇಕೆಂದು ನಾದಿನಿಯ ಸೀರೆಯನ್ನ ಇಸ್ತ್ರಿ ಕಲ್ಲಿನಿಂದ ಸುಟ್ಟು ಯಾರಿಗೂ ತಿಳಿಯದಂತೆ ನಾನು ಹೇಗೆ ಮಡಚಿಟ್ಟಿದ್ದೆನೋ ಹಾಗೆ ಮಡಚಿಟ್ಟಿದ್ದಳು. ಅದು ಅವಳ ಬಹು ಇಷ್ಟದ ಸೀರೆಯಾಗಿತ್ತು. ಅದನ್ನ ಏನಾದರೂ ಸುಟ್ಟರೆ ಇವಳು ಹುಚ್ಚಿಯಂತೆ ಕೂಗಾಡುತ್ತಾಳೆ ಎಂದು ಗೀತಾಗೆ ಗೊತ್ತಿತ್ತು. ಹಾಗಾಗಿ ಸೈಲೆಂಟಾಗಿ ತನ್ನ ಕೆಲಸವನ್ನ ಮಾಡಿ ಹೋಗಿದ್ದಳು. ಮರುದಿನ ಆಕೆ ರೆಡಿಯಾಗಲು ಹೋದರೆ ಸೀರೆ ಅರ್ಧಕ್ಕರ್ಧ ಸುಟ್ಟಿತ್ತು. ಸೀರೆಯನ್ನ ನೋಡಿ ಆಕೆ ಜೋರಾಗಿ ಕಿರುಚಿದಳು. ಅವಳ ಧ್ವನಿಯನ್ನು ಕೇಳಿ ನಾವೆಲ್ಲ ಅವಳಿದ್ದ ರೂಮಿಗೆ ಓಡಿದೆವು. ಅವಳು ನನ್ನನ್ನು ನೋಡಿದ್ದೇ ನನಗೆ ಹೊಡೆಯುವವಳಂತೆ ಮೈ ಮೇಲೆ ಬಂದಳು. ಅವಳು ನನ್ನನ್ನು ನೋಡಿದ್ದೇ ನನಗೆ ಹೊಡೆಯುವವಳಂತೆ ಮೈ ಮೇಲೆ ಬಂದಳು. ಏನಿದು, ಯಾಕೆ ನನ್ನ ಸೀರೆ ಸುಟ್ಟಿದ್ದೀಯಾ ಅಂದಳು. ಅದಕ್ಕೆ ನಾನು, ಇಲ್ಲ ನಾನು ಮಾಡಿಲ್ಲ, ನಾನು ನೀಟಾಗಿ ಸೀರೆ ಇಸ್ತ್ರಿ ಮಾಡಿ ಮಡಚಿ ಇಟ್ಟಿದ್ದೇನೆ ಅಂದೆ. ಆದರೆ ಅವಳು ಅದನ್ನು ನಂಬಲಿಲ್ಲ. ನನ್ನ ಜೊತೆ ಜೋರಾಗಿ ಜಗಳ ಮಾಡಲು ಶುರು ಮಾಡಿದಳು. ನಾನು ಎಷ್ಟು ಹೇಳಿದರೂ ಅವಳು ಕೇಳಲು ತಯಾರಿರಲಿಲ್ಲ. ಅವಳ ಜೊತೆ ಅತ್ತೆ ಮತ್ತು ಗೀತಾ ಕೂಡ ಸೇರಿಕೊಂಡರು. ಎಲ್ಲರೂ ಬಾಯಿಗೆ ಬಂದ ಹಾಗೆ ಬೈದರು. ಅದೇ ಸಮಯಕ್ಕೆ ನನ್ನ ಮಗಳು ಅದು ಅಮ್ಮ ಅಲ್ಲ ಚಿಕ್ಕಮ್ಮ ಅಂತ ಏನೋ ಹೇಳೋಕೆ ಬಂದಳು. ಆದರೆ ಅದನ್ನು ಯಾರೂ ಕೇಳೋಕೆ ತಯಾರಿರಲಿಲ್ಲ. ಎಲ್ಲರೂ ಅವಳನ್ನು ದೂಡಿ ಹಿಂದೆ ಸರಿಸಿದರು. ಅವರ ಆ ಗದ್ದಲದಲ್ಲಿ ನಮಗೆ ಬೀಗರು ಬಂದಿದ್ದು ತಿಳಿಯಲೇ ಇಲ್ಲ. ನನ್ನ ಗಂಡ ಓಡಿ ಬಂದು ಗಂಡಿನ ಕಡೆಯವರು ಬಂದಿದ್ದಾರೆ ಅಂದಾಗಲೇ ನಮಗೆ ಗೊತ್ತಾಗಿತ್ತು. ಅವರಿಗೆ ನಮ್ಮ ಮನೆಯ ಜಗಳದ ಸದ್ದು ಕೂಡ ಕೇಳಿಸಿತ್ತು. ನಂತರ ಹೇಗೋ ಬೇರೆ ಸೀರೆಯನ್ನ ಉಡಿಸಿ ಅವಳನ್ನ ಗಂಡನ ಕಡೆಯವರಿಗೆ ತೋರಿಸಿದೆವು. ಆದರೆ ಆಗ ತಾನೇ ಜಗಳ ಮಾಡಿದ್ದ ಗುಂಗಿನಲ್ಲಿದ್ದ ನಾದಿನಿ ಗಂಡಿನ ಕಡೆಯವರು ಕೇಳಿದ ಯಾವ ಪ್ರಶ್ನೆಗೂ ಉತ್ತರಿಸಲಿಲ್ಲ. ಅದನ್ನು ನೋಡಿದ ಹುಡುಗನ ಕಡೆಯವರಿಗೆ ಈ ಹುಡುಗಿಗೆ ಕಿವಿ ಕೇಳುತ್ತೋ ಇಲ್ಲೋ ಅನ್ನೋ ಅನುಮಾನ ಶುರುವಾಯಿತು. ಕೊನೆಗೆ ಅವರು ಏನೋ ಕೇಳಿದ್ರೆ ಇವಳು ಇನ್ನೇನೋ ಹೇಳುತ್ತಿದ್ದಳು. ಹೀಗೆ ನಾದಿನಿಯ ವರ್ತನೆಯನ್ನ ನೋಡಿ ತಮಗೆ ಈ ಸಂಬಂಧ ಬೇಡ ಎಂದು ಹೊರಟು ಹೋದರು. ಅವರು ಹೊರಟು ಹೋಗಿದ್ದೇ ಇವರೆಲ್ಲ ನನ್ನ ಮೇಲೆ ಹರಿಹಾಯ್ದರು. ಮೊದಲೇ ನಮ್ಮನ್ನ ಮನೆಯಿಂದ ಹೊರಗಡೆ ಹಾಕಬೇಕೆಂದು ಕಾಯುತ್ತಿದ್ದ ಎಲ್ಲರಿಗೂ ಒಂದು ಕಾರಣ ಸಿಕ್ಕಂತಾಯ್ತು. ಇಂಥ ಒಳ್ಳೆ ಸಂಬಂಧವನ್ನ ಬೇಕಂತಲೇ ಹಾಳು ಮಾಡಿಬಿಟ್ಟೆಯಲ್ಲ ನೀನು. ನಿನ್ನ ಮತ್ತು ನಿನ್ನ ಮಗಳನ್ನ ನಾವು ಸಾಕಿರೋದೇ ತಪ್ಪು. ಮೊದಲು ಇಲ್ಲಿಂದ ತೊಲಗಿ ನೀವು, ಮನೆ ಬಿಟ್ಟು ಈಗಲೇ ಹೋಗಿ ನೀವು ಅಂತ ಪಟ್ಟು ಹಿಡಿದರು. ನೀನು ಇಲ್ಲೇ ಇದ್ದರೆ ನನ್ನ ಮಗಳ ಮದುವೆ ಆಗಲ್ಲ, ಆಗೋಕೆ ನೀನು ಬಿಡೋದೇ ಇಲ್ಲ. ನಿಮಗೂ ನಮಗೂ ಯಾವ ಸಂಬಂಧನೂ ಇಲ್ಲ. ನೀವು ಕೊಡುವ ಹಣ ಕೂಡ ಅಷ್ಟೇ ಇದೆ. ಅದನ್ನು ತಗೊಂಡು ನಿಮ್ಮ ಮೂವರನ್ನ ಸಾಕೋಕೆ ನಮ್ಮಿಂದ ಸಾಧ್ಯವಿಲ್ಲ ಎಂದು ಹೇಳಿದರು. ಅದನ್ನು ಕೇಳಿ ಇಷ್ಟು ವರ್ಷದಿಂದ ಎಲ್ಲವನ್ನೂ ನೋಡಿ ಸುಮ್ಮನೆ ಇರುತ್ತಿದ್ದ ಗಂಡ ಜೋರಾಗಿ ಕಿರುಚಿದರು. ಏನು, ನೀವು ನಮ್ಮನ್ನ ಸಾಕದೆ ಹೋದರೆ ನಾವು ಸತ್ತು ಹೋಗಿ ಬಿಡ್ತೀವಾ? ಸರಿ, ನೀವು ಹೇಳಿದ ಹಾಗೆ ಆಗಲಿ, ನಾವು ಮನೆ ಬಿಟ್ಟು ಹೋಗುತ್ತೇವೆ ಎಂದರು. ನಾನವರಿಗೆ, ಏನಿದು ಹೀಗೆ ಹೇಳುತ್ತಿದ್ದೀರಾ, ಎಲ್ಲಿಗೆ ಹೋಗುವುದು ನಾವು, ನಮಗೆಲ್ಲಿದೆ ಜಾಗ ಎಂದೆ. ಅದಕ್ಕವರು, ದೇವರು ದಾರಿ ತೋರಿಸುತ್ತಾನೆ ಬಾ ಎಂದು ಮಗಳನ್ನ ಎತ್ತಿಕೊಂಡು ನನ್ನನ್ನು ಕರೆದುಕೊಂಡು ಹೊರಟು ಹೋದರು. ನನ್ನ ಓರಗಿತ್ತಿಗೆ ಖುಷಿಯೋ ಖುಷಿ, ಒಂದೇ ಕಲ್ಲಿನಲ್ಲಿ ಎರಡು ಹಕ್ಕಿ ಹೊಡೆದೆ ಎಂದು ಸಂತಸ ಪಡುತ್ತಿದ್ದಳು. ನಾವು ದಾರಿಯಲ್ಲಿ ಹೋಗುವಾಗ ನನ್ನ ಮಗಳು ತನ್ನ ಚಿಕ್ಕಮ್ಮ ಸೀರೆ ಸುಟ್ಟಿದ್ದನ್ನ ತಾನು ನೋಡಿರುವುದಾಗಿ ಹೇಳಿದಳು. ಆದರೆ ಅದಾಗಲೇ ಕಾಲ ಮಿಂಚಿತ್ತು. ಸರಿ ಎಂದು ನಾವು ಒಂದು ದೇವಿ ಸನ್ನಿಧಿಗೆ ಹೋಗಿ ನೀನೇ ನಮಗೆ ದಾರಿ ತೋರಿಸಬೇಕಮ್ಮ ಎಂದು ಕಣ್ಣೀರಿಟ್ಟೆವು. ನಾವು ಆ ತಾಯಿಯ ಸನ್ನಿಧಿಯಲ್ಲಿ ಮಧ್ಯಾಹ್ನ ಒಂದು ಹೊತ್ತು ಮಾತ್ರ ದೇವರ ಪ್ರಸಾದ ಸ್ವೀಕರಿಸಿ ಅಲ್ಲೇ ಹೇಗೋ 2 ದಿನ ಕಳೆದೆವು. ಮೂರನೇ ದಿನ ದೇವರಿಗೆ ನಮ್ಮ ಮೇಲೆ ಕರುಣೆ ಬಂತೋ ಏನೋ, ಆ ದೇವಸ್ಥಾನದ ಕಮಿಟಿಯವರು ನಮ್ಮ ಬಗ್ಗೆ ವಿಚಾರಿಸಿದರು. ನಂತರ ಅವರು, ನೋಡಿ, ನಮ್ಮ ದೇವಸ್ಥಾನದಲ್ಲಿ ನಿಮಗೆ ಉಳಿಯಲು ಮತ್ತು ಊಟಕ್ಕೆ ವ್ಯವಸ್ಥೆ ಮಾಡುತ್ತೇವೆ. ಅದಕ್ಕೆ ಬದಲಾಗಿ ನೀವು ದೇವರ ಸನ್ನಿಧಿಯನ್ನ ಸ್ವಚ್ಛವಿಡುವುದು ಮತ್ತು ರಾತ್ರಿ ದೇವಸ್ಥಾನವನ್ನ ಕಾಯುವ ಕೆಲಸ ಮಾಡಬೇಕು ಎಂದರು. ಅದಕ್ಕೆ ನಾವು ಗಂಡ ಹೆಂಡತಿ ಖುಷಿಯಿಂದ ಒಪ್ಪಿದೆವು. ನಾವು ಆ ಮನೆಯಲ್ಲಿ ಇಷ್ಟೊಂದು ನೋವು ತಿಂದಿದ್ದು ನಮ್ಮ ಮಗಳಿಗೋಸ್ಕರ. ಆದರೆ ಯಾವಾಗ ಅವರು ನಮ್ಮ ಮಗಳನ್ನ ಹೊರಗಡೆ ಹಾಕಿದರೋ ಆವಾಗಲೇ ನಾನು ಮತ್ತು ನನ್ನ ಗಂಡ ಒಂದು ನಿರ್ಧಾರಕ್ಕೆ ಬಂದೆವು. ನಮ್ಮ ಮಗಳನ್ನ ಮಾತ್ರ ನಮ್ಮಂತೆ ಮಾಡದೆ ಅವಳನ್ನ ಚೆನ್ನಾಗಿ ಓದಿಸಿ ದೊಡ್ಡ ವ್ಯಕ್ತಿಯನ್ನಾಗಿ ಮಾಡಬೇಕು. ಇದೇ ನಮ್ಮ ಜೀವನದ ಗುರಿ ಮತ್ತು ಕನಸಾಗಬೇಕು ಎಂದುಕೊಂಡೆವು. ನಮ್ಮ ಗುರಿಯನ್ನ ಮುಟ್ಟಲು ನಾವಿಬ್ಬರೂ ಗಂಡ ಹೆಂಡತಿ ದುಡಿಯುವುದು ಅನಿವಾರ್ಯವಾಗಿತ್ತು. ಗಂಡ ಆಫೀಸ್ ಕೆಲಸಕ್ಕೆ ಹೋದರೆ ನಾನು ದೇವಸ್ಥಾನದ ಕೆಲಸ ಮುಗಿಸಿ ಅವರಿವರ ಮನೆ ಕೆಲಸ ಮಾಡಲು ಶುರು ಮಾಡಿದೆ. ಹೀಗೆ ಗಂಡ ಹೆಂಡತಿ ಇಬ್ಬರೂ ಕಷ್ಟಪಟ್ಟು ದುಡಿದೆವು. ಮಗಳು ಕೂಡ ನಮ್ಮ ಆಸೆಯಂತೆ ಚೆನ್ನಾಗಿಯೇ ಓದತೊಡಗಿದಳು. ದೇವಸ್ಥಾನದಲ್ಲಿ ನಮ್ಮ ಮಗಳಿಗೆ ಓದಲು ತುಂಬ ಜನ ಸಹಾಯ ಮಾಡಿದರು. ನಾವು ಈ ಕಡೆ ಕಷ್ಟಪಟ್ಟು ಬದುಕು ಕಟ್ಟಿಕೊಳ್ಳುತ್ತಿದ್ದರೆ ಆ ಕಡೆ ನನ್ನ ಗಂಡನ ತಮ್ಮ ಅತ್ತೆ ಮಾವನ ಹತ್ತಿರ ಹೋಗಿ, ನಾವು ನಿಮ್ಮನ್ನ ಚೆನ್ನಾಗಿ ನೋಡಿಕೊಳ್ಳುತ್ತೇವೆ ಮತ್ತು ತಂಗಿಗೆ ಒಳ್ಳೆ ಕಡೆ ಮದುವೆ ಮಾಡುತ್ತೇನೆಂದು ಹೇಳಿ ಆಸ್ತಿ ಪತ್ರಕ್ಕೆ ಸಹಿ ಹಾಕಿಸಿಕೊಂಡನು. ನಂತರ ಅತ್ತೆ ಮಾವನಿಗೆ ಮನೆ ಕೆಲಸ ಮಾಡಿದರೆ ಮಾತ್ರ ಊಟ ಬಟ್ಟೆ ಕೊಡೋದು ಅಂತ ಮನೆ ಕೆಲಸಕ್ಕೆ ಹಚ್ಚಿದರು. ನಾದಿನಿ ಮನೆಯಿಂದ ತೊಲಗಿದರೆ ಸಾಕು ಎಂದು ಯಾವುದೋ ಒಬ್ಬ ಕುಡುಕನೊಂದಿಗೆ ಮದುವೆ ಮಾಡಿಸಿದ್ದರು. ಕಾಲ ಕಳೆಯುತ್ತಾ ಹೋಯಿತು. ನಮ್ಮ ಮಗಳು ಅವಳ ಆಸೆಯಂತೆ ಒಬ್ಬ ಜನಪ್ರಿಯ ಹೃದ್ರೋಗ ತಜ್ಞೆಯಾಗಿ ಬೆಳೆದು ನಿಂತಳು. ಅವಳು ಕೆಲಸ ಮಾಡುತ್ತಿದ್ದ ಆಸ್ಪತ್ರೆಯಲ್ಲಿ ಅವಳಿಗೆ ತುಂಬ ಒಳ್ಳೆ ಹೆಸರಿತ್ತು. ಹಾಗೆ ಅಲ್ಲಿ ಬರುವ ಜನರ ಪ್ರೀತಿಯನ್ನೂ ಸಹ ಅವಳು ಗಳಿಸಿದ್ದಳು.
ಅವಳ ಇಂಥ ಬೆಳವಣಿಗೆಯಿಂದ ನನ್ನ ಮತ್ತು ನನ್ನ ಗಂಡನ ಜೀವನ ಸಾರ್ಥಕವೆನಿಸಿತು. ಕೊನೆಗೂ ನಾವು ಅಂದುಕೊಂಡಿದ್ದನ್ನ ಸಾಧಿಸಿಯೇ ಬಿಟ್ಟೆವು ಎನ್ನುವ ಸಂಭ್ರಮ ಬೇರೆ. ಹೀಗಿರುವಾಗ ನನಗೆ ಒಂದು ಕರೆ ಬಂತು. ಅದನ್ನು ಕೇಳಿದವಳೇ ನಾನು ನನ್ನ ಗಂಡನನ್ನು ಕರೆದು ವಿಷಯ ತಿಳಿಸಿದೆ. ಅವರು ತಕ್ಷಣವೇ ಮಗಳಿಗೆ ಫೋನ್ ಮಾಡಿ, ನಮಗೆ ಗೊತ್ತಿರುವ ಒಬ್ಬರಿಗೆ ಏನೋ ಹೃದಯದ ಸಮಸ್ಯೆ ಎದುರಾಗಿದೆ, ನಾವು ಆಸ್ಪತ್ರೆಗೆ ಬರುತ್ತಿದ್ದೇವೆ ಅಂತ ಹೇಳಿದರು. ನಾವು ಹಾಸ್ಪಿಟಲಿಗೆ ಹೋದ ಕೂಡಲೇ ಆಸ್ಪತ್ರೆಯವರು ಆ ವ್ಯಕ್ತಿಯನ್ನು ನೋಡಿ, ಇವರ ಸ್ಥಿತಿ ಕೊಂಚ ಗಂಭೀರವಾಗಿದೆ, ಇವರಿಗೆ ಈ ಕೂಡಲೇ ಆಪರೇಷನ್ ಮಾಡಲೇಬೇಕು, ಇಲ್ಲದಿದ್ದರೆ ಅವರು ಉಳಿಯುವುದಿಲ್ಲ ಎಂದಿದ್ದರು. ಅದಕ್ಕಾಗಿ ನೀವು ಆಪರೇಷನ್ ಮೊದಲು ಸ್ವಲ್ಪ ಹಣವನ್ನು ಕೌಂಟರ್ನಲ್ಲಿ ಕಟ್ಟಿ ಬನ್ನಿ ಅಂತ ಹೇಳಿದ್ದರು. ಆಗ ನನ್ನ ಗಂಡ ಬಿಲ್ ಕಟ್ಟಲು ಹೋದರು. ಆಗ ಮಗಳು ಬಂದು, ಯಾರಿವರು, ನೀವೇಕೆ ಬಿಲ್ ಕಟ್ಟುತ್ತಿದ್ದೀರಿ ಅಂದಳು. ಅದಕ್ಕೆ ನನ್ನ ಗಂಡ, ನೀನು ಮೊದಲು ಅವರನ್ನು ಗುಣಮುಖರನ್ನಾಗಿ ಮಾಡು, ನಂತರ ನಿನಗೆ ಎಲ್ಲ ವಿಷಯ ತಿಳಿಸುತ್ತೇನೆ ಎಂದರು. ಆಕೆಗೂ ಆಪರೇಷನ್ಗೆ ಹೊತ್ತಾಗಿದ್ದರಿಂದ ಅವಳು ಮರು ಪ್ರಶ್ನಿಸದೆ ಹೊರಟಳು. ಕೊನೆಗೆ ಅವರ ಆಪರೇಷನ್ ಕೂಡ ಯಾವುದೇ ತೊಂದರೆ ಇಲ್ಲದೆ ಸರಾಗವಾಗಿ ನಡೆದು ಆ ವ್ಯಕ್ತಿಯ ಜೀವ ಕೂಡ ಉಳಿದಿತ್ತು. ನಂತರ ಮಗಳು ಅಪ್ಪನ ಹತ್ತಿರ ಬಂದು, ಯಾರಿದು, ನನಗೆ ಇವರನ್ನ ಎಲ್ಲೋ ನೋಡಿದ ನೆನಪು, ಆದರೆ ಅವರಿಗೆ ವಯಸ್ಸಾಗಿದ್ದರಿಂದ ಗುರುತು ಹಿಡಿಯಲು ಆಗುತ್ತಿಲ್ಲ ಎಂದಳು. ಅವರಿಗೆ ಆಪರೇಟ್ ಮಾಡುವಾಗ ನನ್ನ ಕೈ ತನ್ನಿಂದ ತಾನೇ ನಡುಗಲು ಶುರುವಾಗಿತ್ತು. ನನಗೆ ಇದೇ ಮೊದಲ ಬಾರಿ ಹೀಗಾಗಿದ್ದು. ಯಾರಪ್ಪ ಅವರು ಅಂತ ಕೇಳಿದ್ಲು. ಅಷ್ಟೊತ್ತಿಗೆ ಒಬ್ಬ ಅಜ್ಜಿ ಬಂದು, ನೀನು ನನ್ನ ಮಾಂಗಲ್ಯ ಉಳಿಸಿಬಿಟ್ಟೆಯಮ್ಮ, ನಿನ್ನನ್ನು ನಾವು ಕಾಲು ಕಸವಾಗಿ ಕಂಡರೂ ನೀನು ಮಾತ್ರ ಹೊಳೆಯುವ ಮುತ್ತಿನಂತೆ ಪ್ರಕಾಶಮಾನವಾಗಿ ನಮ್ಮ ಮನೆಯನ್ನ ಬೆಳಗಿಬಿಟ್ಟೆಯಮ್ಮ, ನಮ್ಮನ್ನ ಕ್ಷಮಿಸಿಬಿಡು ಎಂದು ಅವಳ ಕಾಲನ್ನು ಹಿಡಿಯಲು ಹೋದರು. ಅದಕ್ಕೆ ಅವಳು, ನಾನು ನನ್ನ ಕರ್ತವ್ಯ ಮಾಡಿದ್ದೀನಿ, ಅಷ್ಟಕ್ಕೆ ನೀವು ಹೀಗೆ ಕಾಲು ಹಿಡಿಯುವುದು ತಪ್ಪು ಎಂದು ಅವರನ್ನ ಎಬ್ಬಿಸಿದಳು. ನಂತರ ಅಜ್ಜಿ ನನಗೆ ಕೈ ಮುಗಿಯುತ್ತಾ, ನಿನ್ನ ಮಗಳನ್ನ ನೀನು ತುಂಬ ದೊಡ್ಡ ವ್ಯಕ್ತಿಯನ್ನಾಗಿ ಮಾಡಿದ್ದೀಯಮ್ಮ, ನಾವು ನಿನಗೆ ನಿನ್ನ ಮಗಳಿಗೆ ತುಂಬ ಅನ್ಯಾಯ ಮಾಡಿಬಿಟ್ವಿ, ಆದರೆ ಅದು ಯಾವುದನ್ನೂ ತಲೆಯಲ್ಲಿ ಇಟ್ಟುಕೊಳ್ಳದೆ ನನ್ನ ಗಂಡನ ಜೀವ ಉಳಿಸಿಬಿಟ್ಟಿರಿ. ಯಾವಾಗಲೂ ಗಂಡು ಮೊಮ್ಮಗು ಬೇಕು ಎನ್ನುತ್ತಿದ್ದ ನಮಗೆ ಹೆಣ್ಣು ಕೂಡ ಯಾವುದರಲ್ಲೂ ಕಡಿಮೆ ಇಲ್ಲ ಅನ್ನೋ ಪಾಠವನ್ನು ಕಲಿಸಿದಿರಿ. ನಾವು ನಿಮಗೆ ಮಾಡಿದ್ದ ಅನ್ಯಾಯಕ್ಕಾಗಿ ದೇವರು ನಮಗೆ ಸರಿಯಾದ ಶಿಕ್ಷೆ ಕೊಟ್ಟಿದ್ದಾನೆ. ಮಗನ ಬಿಸ್ನೆಸ್ ಪೂರ್ತಿ ಲಾಸ್ ಆಗಿ ಇರೋ ಬರೋ ಆಸ್ತಿಯನ್ನೆಲ್ಲ ಮಾರಿಕೊಂಡ್ವಿ. ಇರಲು ಜಾಗ ಇಲ್ಲದೆ, ಹೊಟ್ಟೆಗೆ ಸರಿಯಾಗಿ ಊಟ ಇಲ್ಲದೆ ಒದ್ದಾಡಿಬಿಟ್ವಿ. ಮಕ್ಕಳಿಗೆ ಒಳ್ಳೆ ವಿದ್ಯಾಭ್ಯಾಸ ಕೂಡ ಕೊಡಲು ಸಾಧ್ಯವಾಗಲಿಲ್ಲ. ಅವರೀಗ ಅಲ್ಲಿ ಇಲ್ಲಿ ಸಣ್ಣ ಪುಟ್ಟ ಕೆಲಸ ಮಾಡಿಕೊಂಡಿದ್ದಾರೆ. ಬಿಸ್ನೆಸ್ ಲಾಸ್ ಆಗಿದ್ದರಿಂದ ನಿನ್ನ ಮೈದುನ ಡಿಪ್ರೆಷನ್ಗೆ ಹೋಗಿಬಿಟ್ಟ. ಮಗಳನ್ನು ಕುಡುಕ ಅಂತ ಗೊತ್ತಿಲ್ಲದೆ ವರದಕ್ಷಿಣೆ ಇಲ್ಲ ಅನ್ನೋ ಕಾರಣಕ್ಕೆ ಮದುವೆ ಮಾಡಿಕೊಟ್ವಿ. ಆದರೆ ಅವನು ಕುಡಿದು ಬಂದು ದಿನಾ ಅವಳಿಗೆ ಚಿತ್ರಹಿಂಸೆ ಕೊಡುತ್ತಿದ್ದ. ಅವಳು ಜೀವನದಲ್ಲಿ ತುಂಬ ಕಷ್ಟ ಅನುಭವಿಸಿದ್ಲು. ಕೊನೆಗೆ ಕುಡಿದು ಕುಡಿದು ಆತ ಕೂಡ ತೀರಿ ಹೋದ.
ಅವಳು ಮತ್ತು ಗೀತಾ ಬೇರೆಯವರ ಮನೆ ಕೆಲಸಕ್ಕೆ ಹೋಗಿ ಜೀವನ ನಡೆಸ್ತಾ ಇದ್ದಾರೆ. ನಮ್ಮನ್ನ ನೀವೇ ಕಾಪಾಡಬೇಕು. ಈಗ ನಮ್ಮ ಹತ್ತಿರ ಆಸ್ಪತ್ರೆ ಬಿಲ್ ಕಟ್ಟುವಷ್ಟು ದುಡ್ಡಿಲ್ಲಮ್ಮ. ದಯವಿಟ್ಟು ನನ್ನ ಗಂಡನ ಉಳಿಸಿಕೊಡಮ್ಮ ಅಂತ ಕಣ್ಣೀರಿಟ್ಟರು. ಅದನ್ನು ಕೇಳಿದ ನನ್ನ ಮನಸ್ಸು ನೀರಾಗಿ ಹೋಯಿತು. ಪಾಪ ಇವರೆಲ್ಲ ಎಷ್ಟು ಕಷ್ಟ ಅನುಭವಿಸಿ ಬಿಟ್ಟಿದ್ದಾರಲ್ಲ ಎಂದೆನಿಸಿತು. ನಂತರ ನಾನವರನ್ನ ನನ್ನ ಮಗಳಿಗೆ ಇವರು ನಿನ್ನ ಅಜ್ಜಿ ಎಂದು ಪರಿಚಯಿಸಿದೆ. ಹೀಗೆ ಅಲ್ಲಿದ್ದ ಎಲ್ಲರೂ ನನ್ನ ಮಗಳನ್ನ ಅಪ್ಪಿ ಮುದ್ದಾಡಿದರು. ಮಾವನಿಗೂ ಕೂಡ ಪ್ರಜ್ಞೆ ಬಂತು. ತನ್ನನ್ನು ಉಳಿಸಿದ್ದು ತನ್ನ ಮೊಮ್ಮಗಳೇ ಎಂದು ತಿಳಿದು ಅವರಿಗೂ ಹೆಮ್ಮೆ ಎನಿಸಿತು. ಹಾಗೇ ತಾವು ಮಾಡಿದ್ದ ಕೆಲಸಕ್ಕೆ ನಾಚಿಕೆಯೂ ಆಯಿತು. ಹೀಗೆ ಮತ್ತೆ ನಾವೆಲ್ಲ ಒಂದಾದೆವು. ಒಂದೇ ಮನೆಯಲ್ಲಿ ಉಳಿಯಲು ಶುರು ಮಾಡಿದೆವು. ಹೆಣ್ಣು ಮಗಳು ಯಾರಿಗೂ ಕಡಿಮೆ ಇಲ್ಲ. ಅವಳನ್ನು ಉಳಿಸಿ, ಓದಿಸಿ ಮತ್ತು ಬೆಳೆಸಿ. ಇದು ಸೀತಾಳ ಕತೆ. ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು.